ಇವತ್ತು ನಾನು ಸಿಂಪಲ್ ಆಗಿರೋದು ಸೂಪರಾಗಿ ಟೇಸ್ಟ್ ಕೊಡುವಂಥ ಡೆಸರ್ಟ್ನ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದಂತೂ ಮಕ್ಕಳಿಗೆ ಅಂತೂ ತುಂಬ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇದು ಒಂದು 10-15 ನಿಮಿಷದಲ್ಲಿ ಮಾಡಿಬಿಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣವಾ? ಮೊದಲಿಗೆ ನಾವಿಲ್ಲಿ ಪ್ಯಾನ್ಗೆ 2 ಕಪ್ಸ್ ಆಗೋಷ್ಟು ಹಾಲನ್ನ ನಾವು ಹಾಕ್ಕೊಳ್ಳೋಣ. 2 ಕಪ್ಸ್ ಹಾಲು ಅಂದರೆ ನಾನಿಲ್ಲಿ ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದೀನಿ. ಅದರಲ್ಲಿ ಒಂದು ಕಾಲು ಕಪ್ ಆಗೋಷ್ಟು ಹಾಲನ್ನ ನಾವು ಸೈಡ್ಗೆ ಎತ್ತಿಕೊಳ್ಳೋಣ. ಮಿಕ್ಕಿದ ಹಾಲನ್ನ ನಾವು ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಇವಾಗ ನಾವು ಆಗಲೇ ಎತ್ತಿಟ್ಟಂಥ ಕಾಲು ಕಪ್ ಹಾಲಿಗೆ ನಾವು 1 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಾಗದೇ ಇರೋ ಥರ ಕ್ಲೀನಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಹತ್ರ ಕಸ್ಟರ್ಡ್ ಪೌಡ್ರ್ ಇಲ್ಲ ಅಂತಂದರೆ ಕಾರ್ನ್ಫ್ಲೋರನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಗಂಟಾಗದೇ ಇರೋ ಥರ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಸೈಡ್ಗೆ ಎತ್ತಿಕೋಬೇಕು. ಇವಾಗ ಹಾಲು ಕೂಡ ಚೆನ್ನಾಗಿ ಕಾಯ್ದಿದೆ. ಇವಾಗ ಸ್ಟವ್ ಫ್ಲೇಮ್ನ ಸಣ್ಣ ಮಾಡಿಕೊಂಡು 3 ಟೇಬಲ್ ಸ್ಪೂನಷ್ಟು ನಾನು ಶುಗರ್ ಹಾಕ್ಕೊತಾ ಇದ್ದೀನಿ. ಅರ್ಧ ಲೀಟ್ರ್ ಹಾಲಿಗೆ 3 ಟೇಬಲ್ ಸ್ಪೂನ್ ಶುಗರ್ ಸಾಕಾಗುತ್ತೆ. ನಿಮ್ಗೆ ಏನಾದ್ರು ಸ್ವೀಟು ಜಾಸ್ತಿ ಬೇಕು ಅಂತಂದರೆ ಇನ್ನೊಂದು ಟೇಬಲ್ ಸ್ಪೂನ್ ನಾವು ಆ್ಯಡ್ ಮಾಡ್ಕೋಬೋದು. ನಿಧಾನವಾಗಿ ಹಾಲನ್ನ ಮಿಕ್ಸ್ ಮಾಡ್ತಾ ಶುಗರ್ ಕರ್ಗೋ ಗಂಟ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಶುಗರ್ ಕರ್ಗಿದ್ಯಾ ಅಂತ ನೋಡಿಕೊಂಡು ನಾವು ಆಗಲೇ ಮಿಕ್ಸ್ ಮಾಡಿದಂಥ ಕಸ್ಟರ್ಡ್ ಪೌಡ್ರದ್ದು ಮಿಲ್ಕ್ನ ಇವಾಗ ಹಾಕ್ಕೋಬೇಕು. ಹಾಕ್ಕೊಳ್ಳೋ ಮುಂಚೆ ಒಂದು ಸಲ ಸ್ಪೂನಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡಿ ಹಾಕ್ಕೋಬೇಕು. ಹಾಕಿದ ತಕ್ಷಣವೇ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಹೀಗೆ 1 to 2 minutes slow ಫ್ಲೇಮಲ್ಲೇ ಮಿಕ್ಸ್ ಮಾಡ್ತಾ ಇರಬೇಕು. ನಾನು ಒಂದು ಒಳ್ಳೆ ಫ್ಲೇವರ್ಗೋಸ್ಕರ 2 ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಗೋಡಂಬಿನ ಸಣ್ಣದಾಗಿ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಹಿಂಗೆ 2 ಮಿನಿಟ್ಸ್ ಸ್ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ತಾ ಇರಬೇಕು. ಈ ಥರ ಥಿಕ್ನೆಸ್ ಬರೋ ಗಂಟ. ಇಷ್ಟು ಥಿಕ್ನೆಸ್ ಬಂದರೆ ಸಾಕು. ನಾವು ಜಾಸ್ತಿ ಕಾಯ್ಸೋಕೆ ಹೋದ್ರೂ ಅದು ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಇವಾಗ ಇಷ್ಟು ಥಿಕ್ನೆಸ್ ಬಂದಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ಇದನ್ನು ಇವಾಗ ತಣ್ಣಗಾಗಿದೆಯಾ ನೋಡಿಕೊಂಡು ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಕೋಲ್ಡ್ ಆಗೋಕ್ಕೆ ನಾವು ಇದನ್ನು ಫ್ರಿಡ್ಜಲ್ಲಿ ಇಡೋಣ. ಇವಾಗ ಸ್ವಲ್ಪ ಬ್ರೆಡ್ ಪೀಸಸ್ನ ತಗೊಂಡು ಶಾರ್ಪಾಗಿರೋ ಅಂಥ ಒಂದು ಬೌಲ್ನ ತಗೊಂಡು ಈ ಥರ ರೌಂಡಾಗಿ ಕಟ್ ಮಾಡ್ಕೊಳ್ಳೋಣ. ಗ್ಲಾಸ್ ಆಗಿರ್ಬೋದು ಅಥವಾ ಈ ಥರ ಚೂಪಾಗಿರೋ ಬೌಲ್ ಆಗಿರ್ಬೋದು, ತಗೊಂಡು ಈ ಥರ ಕಟ್ ಮಾಡಿದ್ರೆ ಕ್ಲೀನಾಗಿ ರೌಂಡ್ ಶೇಪ್ ಬರುತ್ತೆ. ಈ ಥರ ಇವಾಗ ಕಟ್ ಮಾಡಿ ಇಟ್ಕೊಬೇಕು. ಈಗ ಒಂದು ಪ್ಯಾನ್ ತಗೊಂಡು ಅದಕ್ಕೆ ತುಪ್ಪ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಆಮೇಲೆ ನಾವು ಕಟ್ ಮಾಡ್ಕೊಂಡಿದ್ದಂಥ ಬ್ರೆಡ್ನ ಹಾಕಿ ಅದ್ರ ಮೇಲೇನೂ ತುಪ್ಪ ಹಾಕಿ ಆ ಎರಡು ಕಡೆಯೂ ಕ್ಲೀನಾಗಿ ರೋಸ್ಟ್ ಮಾಡ್ಕೋಬೇಕು.
ನೋಡಿ, ಇಷ್ಟು ರೋಸ್ಟ್ ಆದರೆ ಸಾಕು. ತಿರ್ಗಾ ತುಪ್ಪ ಹಾಕಿ, ತಿರ್ಗಾ ಮಿಕ್ಕಿರೋ ಅಂಥ ಬ್ರೆಡ್ನ ಹಾಕಿ ಈ ಥರ ರೋಸ್ಟ್ ಮಾಡಿ ಎತ್ತಿಕ್ಕೋಬೇಕು. ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಸಾಕು. ಕಸ್ಟರ್ಡ್ಗೆ ಸ್ವಲ್ಪ ನಾನು ಡ್ರೈ ಫ್ರೂಟ್ಸ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ಬೌಲ್ ತಗೊಂಡು ಅದಕ್ಕೆ ಕಸ್ಟರ್ಡ್ ಹಾಕಿ, ತಿರ್ಗಾ ನಾವು ರೋಸ್ಟ್ ಮಾಡಿದಂಥ ಬ್ರೆಡ್ನ ಹಾಕಿ, ತಿರ್ಗಾ ಅದ್ರ ಮೇಲೆ ಕಸ್ಟರ್ಡ್ನ ಹಾಕಿ ಈ ಥರ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಡ್ರೈ ಫ್ರೂಟ್ಸ್ನ ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ಬ್ರೆಡ್ಗೆ ಕ್ಲೀನಾಗಿ ಕಸ್ಟರ್ಡ್ ಹಿಡಿತೈತೆ, ಟೇಸ್ಟ್ ಕೊಡುತ್ತೆ. ರೆಸಿಪಿ ಅಂತೂ ಸೂಪರಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಇದನ್ನು ತಿನ್ಬೇಕಾದ್ರೆ ಈ ಥರ ಹಾಕೋಬೇಕು. ನಾವು ಫಸ್ಟೇ ಹಾಕೊಂಡು ತಿಂತೀವಿ ಅಂತಂದರೆ ಅದು ಮೆತ್ತಗಾಗೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ಕಮೆಂಟ್ ಮಾಡಿ. ಇವತ್ತಿನ ರೆಸಿಪಿ ಬಂದು ಇಷ್ಟೇ. ನಾನು ತಿರ್ಗಾ ಹೊಸ ರೆಸಿಪಿ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.